ಒಂದು ಕೂಡ ಬಗ್ಗೆ ಅಪ್ಡೇಟ್ ಅಪ್ಡೇಟ್ ಹಾಯ್ ನಮಸ್ಕಾರ ನಾನು ಪ್ರಿಯಾಂಕಾ ತಮೇಶ್ ನಂದು ಕುಟೀರ ಸಿನಿಮಾ ಶೂಟಿಂಗ್ ನಡೀತಾ ಇದೆ ಆಲ್ಮೋಸ್ಟ್ ಸೆವೆಂಟಿ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಸಾಂಗ್ಸ್ ಮತ್ತೆ ಕ್ಲೈಮ್ಯಾಕ್ಸ್ ಬ್ಯಾಲೆನ್ಸ್ ಇದೆ ಸೊ ಕೋಮಲ್ ಸರ್ ಜೊತೆ ಇದು ನನ್ನ ಮೊದಲನೇ ಸಿನಿಮಾ ತುಂಬಾ ಚೆನ್ನಾಗಿ ಬರ್ತಿದೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾರರ್ ಬೇಸ್ ರೊಮ್ಯಾಂಟಿಕ್ ಮೂವೀ ಚೆನ್ನಾಗಿದೆ

ಸಿ ಆ್ಯಕ್ಚುಲಿ ಬಿಗ್ ಬಾಸ್ ನಾನು ಫ್ರಮ್ ಫ್ರಮ್ದ ಇಂದ ನೋಡ್ತಾ ಇದ್ದೀನಿ ಆಲ್ರೆಡಿ ಒಂದು ವಾರ ಆಗಕ್ಕೆ ಬಂತು ಇನ್ನೇನು ವೀಕೆಂಡ್ ಪಿಕ್ಚರ್ಸಲ್ಲಿ ಬರೋ ಟೈಮು ಬಟ್ ಒನ್ ವೀಕಿಗೆ ನನಗೆ ಫಿಫ್ಟಿ ಡೇಸಿಂದ ನೋಡೋಷ್ಟು ಥರ ಕಾಣಿಸ್ತಾ ಇದೆ ಹೌದು ಬಿಗ್ ಬಾಸ್ ನಾನು ಹೋಗಿ ಬಂದಿದ್ದೀನಿ ಆ್ಯಸ್ ಅ ವೈಲ್ಡ್ ಕಾರ್ಡ್ ಆಗಿ ನನಗೆ ಬಿಗ್ ಬಾಸ್ ಬಗ್ಗೆ ಇನ್ನಷ್ಟು ಇದಿಲ್ಲ ಅನ್ನೋ ಥರ ಅಲ್ಲ ಐ ಹ್ಯಾವ್ ದ ನಾಲೆಡ್ಜ್ ಬಿಗ್ ಬಾಸ್ ಬಗ್ಗೆ ಸೊ ನಾನು ಫಸ್ಟ್ ಸಪೋರ್ಟ್ ಮಾಡೋದು ಅಫ್ಕೋರ್ಸ್ ನಮ್ಮ ಅನುಷ್ವಾರಾಯ್ ಅವ್ರಿಗೆ ಅನುಷರಾಯ್ ನನ್ನ ಬೆಸ್ಟ್ ಗಡಿಗಳು ಅವಳು ಹೋಗ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗಿದ್ಲು ಹೇಗಿರುತ್ತೆ ಏನು ಅಂತ ತುಂಬ ಕ್ವೆಶನ್ಸ್ ಮಾಡ್ತಿದ್ರು ನನಗೆ ಗೊತ್ತಿರೋಷ್ಟು ಒಂದು ನಾಲ್ಕು ಹೇಳಿದೆ ಬಟ್ ಅವಳಿಗೆ ಒಂದೇ ಹೇಳಿದ್ದು ನೀನು ನೀನಾಗಿರೋ ಚೆನ್ನಾಗಿ ಆಡು ಬ್ರೇವ್ ಗರ್ಲ್ ಆಗಿರೋ ಧೈರ್ಯವಾಗಿರೋ ಅಂತಲೇ ಹೇಳಿದ್ದೆ ಬಟ್ ಸ್ವಲ್ಪ ಪಾಪ ನಮ್ಮ ಹುಡುಗಿ ಮಾತೊಂಚೂರು ಕಮ್ಮಿ ಆಗಿದೆ ಬಟ್ ನನ್ ನನಗೆ ನಮ್ಮ ಅನು ಬಗ್ಗೆ ನಾನು ಆಸ್ ಅ ಪರ್ಸನಲ್ ಆಗಿ ಏನು ಅಂತ ಅಂದ್ರೆ ಹೇಳೋದು ಅಂದ್ರೆ ಅವ್ರಿಗೆ ಯಾರಾದ್ರೂ ಒಂದು ಇದು ಮಾಡ್ಬೇಕು ಅವಾಗ ಅವಳು ಫುಲ್ ಬರ್ತಾಳೆ ಸೊ ನಮ್ಮ ಹುಡುಗಿ ಹಂಗೆ ಬಟ್ ಒನ್ ವೀಕಲ್ಲಿ ಯಾರ ಬಗ್ಗೆನು ಹೇಳಕ್ ಆಗಲ್ಲ ಯಾಕೆಂದ್ರೆ ಮಾತಾಡೋರು ತುಂಬಾ ಮಾತಾಡ್ತಿರ್ತಾರೆ ಸೈಲೆಂಟ್ ಆಗಿರೋರು ನಾಳೆ ಮತ್ತೆ ಮಾತಾಡ್ಬೋದು ಬಟ್ ಕೆಲವ್ರು ಮಾತ್ರ ಸಿಚುಯೇಷನ್ ತಕ್ಕನಾಗಿನೇ ಮಾತಾಡೋದು ಅದ್ರಲ್ಲಿ ನಮ್ಮ ಅನುಷ ಇದ್ದಾಳೆ ಆ್ಯಂಡ್ ಸೆಕೆಂಡು ನಮ್ಮ ತ್ರಿವಿಕ್ರಮ್ ಅವರು ತ್ರಿವಿಕ್ರಮ್ ಅವರು ಕೂಡ ನನಗೆ ತ್ರಿವಿಕ್ರಮ್ ಅವರು ಕೂಡ ಆಡ್ತಾ ಇದ್ದಾರೆ ಡೆಫಿನೆಟ್ಲಿ ನನಗೆ ಇಬ್ರು ಕೂಡ ಟಾಪ್ ಫೈವ್ಗೆ ಬರೋದ್ರಿಗೂ ನನಗೆ ಬಂದ್ರೂ ಖುಷಿ ಇದೆ ಅಂಡ್ ಬಂದೇ ಬರ್ತಾರೆ ಡೆಫಿನೆಟ್ಲಿ ಬಿಕಾಸ್ ನನ್ನ ಫ್ರೆಂಡ್ಸ್ ಅವರು ಇನ್ನು ಇವಾಗ ಶುರು ಆಗಿದೆ ತ್ರಿವಿಕ್ರಮ್ ಇದ್ರೂ ಖುಷಿ ಅವ್ರಿಗೆ ಖುಷಿ ಈವನ್ ಬೇರೆ ಕಂಟೆಸ್ಟೆಂಟ್ಸ್ ಅವ್ರವ್ರು ಅವ್ರವ್ರ ರೀತಿ ನಿತ್ಯ ತುಂಬಾ ಚೆನ್ನಾಗಿ ಆಡಿದ್ರೆ ಒಬ್ಬರು ಇದೆಲ್ಲವೂ ಡೆಫಿನೆಟ್ಲಿ ಬೆಸ್ಟ್ ಇರೋರಿಗೆ ಆಗೋದು ಬಿಕಾಸ್ ಆಡಿಯನ್ಸ್ ಅಷ್ಟು ಸಪೋರ್ಟ್ ಮಾಡೇ ಮಾಡ್ತಾರೆ ಆ್ಯಂಡ್ ಬಿಗ್ ಬಾಸ್ ಕಿಚ್ಚ ಅವರು ಕೂಡ ಕ್ಲೀನಾಗೆ ಜನಗಳಿಗೆ ತಲುಪಿಸ್ತಾರೆ ಇವ್ರ ಬಗ್ಗೆ ಸೊ ಡೆಫಿನೆಟ್ಲಿ ಯಾರು ಆ ಒಂದು ಜಾಗ ತೊಗೊಳ್ತಾರೆ ಅವರೇ ವಿನ್ ಆದರೆ ಐಮ್ ಹ್ಯಾಪಿ ಒಂದ್ ವಾರ ಆಗಿಲ್ಲ ಲವ್ ಸ್ಟೋರಿ ಶುರು ಆಗಿದೆ ಅದು ನಿಮ್ ಫ್ರೆಂಡ್ ಏನೇ

ರೈಟ್ ನಾವ್ ನಮ್ ಅನುಷ್ ತ್ರಿವಿಕ್ರಮ್ ತ್ರಿವಿಕ್ರಮ್ ಫ್ರೆಂಡ್ಸ್ ಅಲ್ವಾ ಸಪೋರ್ಟ್ ನಾನು ಡೆಫಿನೆಟ್ಲಿ ಬಾಸ್ ಒಂದ್ ಸಣ್ಣದಾಗಿನೇ ಅದ್ರ ಬಗ್ಗೆ ಗೊತ್ತಿದೆ ಯಾರಾದ್ರೂ ಒಬ್ರು ಸಡನ್ ಆಗಿ ಇನ್ನೂ ಪರಿಚಯನೇ ಆಗಿರಲ್ಲ ಒಂದ್ ಹದಿನೈದು ದಿನ ಇಪ್ಪತ್ ದಿನ ಆದ್ಮೇಲೆ ಯಾರು ಹೇಳಿದ್ರೆ ಅಯ್ಯೋ ನನ್ನ ಫ್ರೆಂಡ್ ಹೇಳ್ತಿದಾರೆ ಬಿಡು ಅಂತ ಅಂತೀವಿ ಬಟ್ ದಿನನೇ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಸಡನ್ ಆಗಿ ನಮಗೆ ಬೆಟ್ ಮಾಡ್ತಾರೆ ಅಂದಾಗ ಅಫ್ಕೋರ್ಸ್ ಎಮೋಷ್ನಲ್ ಆಗ್ತಾರೆ ಆ್ಯಂಡ್ ಅನು ಡೆಫಿನೆಟ್ಲಿ ನನಗೆ ಗೊತ್ತಿದೆ ಅವಳ ಬಗ್ಗೆ ತುಂಬ ಅವಳು ಇನ್ನೋಸೆಂಟ್ ಜೊತೆಗೆ ಎಮೋಷ್ನಲ್ ಅವಳು ಅವಳಿಗೆ ನಾನೇ ಇಷ್ಟೊಂದ್ಸಲ ಜೋಡ್ ಮಾಡಿದ್ರೆ ಬಿಡ್ತಾಳೆ ಸೊ ಯಶ್ ಈಸ್ ವೆರಿ ಸ್ವೀಟ್ ಬಟ್ ಎಲ್ಲ ಗೇಮ್ ಅಂತೂ ಡೆಫಿನೆಟ್ಲಿ ಚೆನ್ನಾಗಿ ಆಡ್ತಾಳೆ ಅದ್ರ ಬಗ್ಗೆ ಡೌಟೇ ಇಲ್ಲ ಸೊ ನೋಡೋಣ ಥ್ಯಾಂಕ್ ಯು